ದೇಶದ ರಾಜಕೀಯ ದಿಕ್ಕನ್ನೇ ಬದಲಿಸಿದ ದೇಶದ ಹೈ ಪ್ರೊಫೈಲ್ ಕೇಸ್ Ayodhya ಯ ಬಾಬ್ರಿ ರಾಮ ಜನ್ಮಭೂಮಿ ವಿವಾದಕ್ಕೆ ಸಂಬಂಧಪಟ್ಟಂತಹ ಪ್ರಕರಣದ ವಿಚಾರಣೆ ಮುಕ್ತಾಯಗೊಂಡಿದೆ. ಇವತ್ತು ಐವರು ನ್ಯಾಯಾಧೀಶರ ಸಾಂವಿಧಾನಿಕ ಪೀಠವು ಮಧ್ಯಸ್ಥಿಕೆಯನ್ನ ವಹಿಸಿ ಸಮಿತಿಯ ವರದಿಯಲ್ಲಿ ಚೇಂಬರ್ ವಿಚಾರಣೆಯನ್ನ ನಡೆಸಲಿದೆ. ಸಮಿತಿಯ ಮೂವರು ಮಧ್ಯವರ್ತಿಗಳಲ್ಲಿ ಒಬ್ಬರಾಗಿರುವ ಶ್ರೀ ರವಿಶಂಕರ್ ಗುರೂಜಿ ಮಧ್ಯಸ್ಥಿಕೆಯಲ್ಲಿ ಇಟ್ಟಿರುವ ವಿಶ್ವಾಸಕ್ಕೆ ನ್ಯಾಯಾಲಯಕ್ಕೆ ಟ್ವೀಟ್ ಮಾಡಿ ಧನ್ಯವಾದ ಹೇಳಿದ್ದಾರೆ. ಇನ್ನು ಈಗಾಗಲೇ ಎಲ್ಲ ವಾದ ವಿವಾದಗಳನ್ನು ಆಲಿಸಿರುವ ಸಿಜೆ ರಂಜನ್ ಗೊಗೊಯ್ ತೀರ್ಪನ್ನ ಕಾಯ್ದಿರಿಸಿದ್ದಾರೆ. ಆಗಸ್ಟ್ ಆರಂಭದಿಂದ ಸಿಜೆ ನೇತೃತ್ವದ ಐವರು ನ್ಯಾಯಮೂರ್ತಿಗಳ ಸಾಂವಿಧಾನಿಕ ಪೀಠ ನಲವತ್ತು ದಿನಗಳ ಕಾಲ ವಾದ ಪ್ರತಿವಾದ ಆಲಿಸಿದ್ದು ಮುಕ್ತಾಯ ಆಗಿದೆ. ನವೆಂಬರ್ ಹದಿನೇಳರಂದು ಮುಖ್ಯ ನ್ಯಾಯಮೂರ್ತಿ ರಂಜನ್ ಗೊಗೊಯ್ ನಿವೃತ್ತಿ ಆಗ್ತಾ ಇದ್ದು ಅಷ್ಟರೊಳಗೆ ಅಂತಿಮ ತೀರ್ಪು ಹೊರಬೀಳುವ ನಿರೀಕ್ಷೆ ಇದೆ. ಹೀಗಾಗಿ ಕುತೂಹಲ ಗರಿಗೆದರಿದೆ. ಸೊ ಐತಿಹಾಸಿಕ ತೀರ್ಪು ಬರುವಂತಹ ನಿರೀಕ್ಷೆ ಅಂತೂ ಇದೆ. ಏನ್ ಆಗಬಹುದು ಅನ್ನೋದು ಎಲ್ಲ ಒಂದು ದೇಶದ ಜನರ ಕೇಂದ್ರವನ್ನ ನೆಟ್ಟಿದೆ. ಏನೋ ಇತ್ತ ಒಡಿಶಾದ ಭುವನೇಶ್ವರದಲ್ಲಿ ಆರ್ಎಸ್ಎಸ್ ನಾಯಕರು ಸಭೆ ನಡೆಯಿತು. ಆರ್ಎಸ್ಎಸ್ ಜಂಟಿ ಜನರಲ್ ಸೆಕ್ರೆಟರಿ ಮನಮೋಹನ್ ವಿದ್ಯಾ ನೇತೃತ್ವದಲ್ಲಿ ಸಭೆ ನಡೆಸಲಾಯಿತು. ಸಭೆಯಲ್ಲಿ Ayodhya ಯಲ್ಲಿ ರಾಮ ಮಂದಿರ ನಿರ್ಮಾಣದ ವಿಚಾರವನ್ನ ಚರ್ಚೆ ಮಾಡಲಾಯಿತು. Ayodhya ಯ ರಾಮ ಮಂದಿರ ನಿರ್ಮಾಣ ರಾಜಕೀಯ ವಿಚಾರ ಅಲ್ಲ, ಅದು ಹಿಂದೂಗಳ ನಂಬಿಕೆಗೆ ಸಂಬಂಧಪಟ್ಟ ವಿಚಾರ ಆಗಿದೆ. ಶೀಘ್ರದಲ್ಲೇ Supreme ಕೋರ್ಟ್ Ayodhya ಯ ತೀರ್ಪು ಕೊಡಲಿದೆ. ಆರ್ಎಸ್ಎಸ್ ಜಂಟಿ ಜನರಲ್ ಸೆಕ್ರೆಟರಿ ಮನಮೋಹನ್ ವಿದ್ಯಾ ಮಾತನಾಡಿ, ಕೇಂದ್ರ ಸರ್ಕಾರ ಜಮ್ಮು ಕಾಶ್ಮೀರದಲ್ಲಿ ತ್ರೀ ಸೆವೆಂಟಿ ಆರ್ಟಿಕಲ್ ಅನ್ನ ರದ್ದು ಮಾಡಿದೆ. ಅದೇ ರೀತಿ ರಾಮ ಮಂದಿರ ನಿರ್ಮಾಣದಲ್ಲೂ ಕೇಂದ್ರ ಸರ್ಕಾರ ಬೆಂಬಲಿಸಬೇಕು ಅಂತ ಹೇಳಿದರು. ವರ್ಷಕ್ಕೊಮ್ಮೆ ಅಷ್ಟೇ ದರ್ಶನ ಭಾಗ್ಯ ಕರುಣಿಸುವ ಹಾಸನದ ಅಧಿದೇವತೆ ಹಾಸನಾಂಬೆಯ ದರ್ಶನೋತ್ಸವಕ್ಕೆ ಜಿಲ್ಲಾಡಳಿತ ಸಕಲ ಸಿದ್ಧತೆಗಳನ್ನ ಮಾಡಿದೆ. ಇಂದಿನಿಂದ ಇಪ್ಪತ್ತೊಂಬತ್ತರವರೆಗೆ ದೇವಾಲಯದ ಬಾಗಿಲು ತೆರೆಯಲಿದ್ದು, ಗರ್ಭಗುಡಿಯಲ್ಲಿ ಹೊತ್ತಿಸಿಟ್ಟ ದೀಪವು ವರ್ಷ ಇಡೀ ಉರಿಯುತ್ತಲೇ ಇರುತ್ತೆ. ಆಕೆಗೆ ಸಿಂಗರಿಸಿದ ಹೂಗಳು ಬಾಡೋದೇ ಇಲ್ಲ ಅನ್ನೋದು ಭಕ್ತರ ನಂಬಿಕೆ.
ಹಾಸನ ಶಿಲ್ಪಕಲೆಯ ತವರೂರು. ಇಲ್ಲಿಯ ದೇವಾಲಯಗಳ ಪೈಕಿ ಹನ್ನೆರಡನೇ ಶತಮಾನದಲ್ಲಿ ಕೃಷ್ಣ ನಾಯಕ ಪಾಳೆಗಾರನ ಕಾಲದಲ್ಲಿ ನಿರ್ಮಾಣವಾಗಿರೋ ಹಾಸನಾಂಬೆ ದೇವಾಲಯ ತನ್ನದೇ ಆದ ಇತಿಹಾಸ ಮತ್ತು ಪುರಾಣ ಹೊಂದಿರುವ ಕ್ಷೇತ್ರ. ಹೀಗೆ ಹಲವು ವಿಶೇಷತೆ ಹೊಂದಿರುವ ಹಾಸನದ ಅಧಿದೇವತೆ ಹಾಸನಾಂಬೆ ಇಂದಿನಿಂದ ದರ್ಶನ ನೀಡಲಿದ್ದಾಳೆ. ಇಂದು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ದೇವಾಲಯದ ಗರ್ಭಗುಡಿಯ ಬಾಗಿಲು ತೆರೆಯಲಿದೆ.
ಹದಿನೇಳನೇ ತಾರೀಕು ಮಧ್ಯಾಹ್ನ ಹನ್ನೆರಡೂವರೆಗೆ ದೇವಸ್ಥಾನವನ್ನು ನಾವು ಪ್ರಾರಂಭ ಮಾಡ್ತೀವಿ. ಹನ್ನೆರಡೂವರೆಯಿಂದ ಸಾಯಂಕಾಲ ಏಳು ಗಂಟೆವರೆಗೂ ಅಧಿಕಾರಿಗಳು ಅವರು ವಿಸಿಟ್ ಮಾಡೋಕ್ಕೆ ಅವಕಾಶ ಕಲ್ಪಿಸಿದೆ.
ದೇವಾಲಯದ ಬಾಗಿಲು ತೆರೆಯುವ ಮೊದಲ ದಿನ ಮತ್ತು ಕೊನೆಯ ದಿನವನ್ನು ಹೊರತುಪಡಿಸಿ ಹತ್ತು ದಿನವಷ್ಟೇ ದರ್ಶನದ ಅವಕಾಶ ಇದೆ. ಕಳೆದ ವರ್ಷ ಈ ದೇವಾಲಯಕ್ಕೆ ಎ ದರ್ಜೆಯ ಮಾನ್ಯತೆ ಸಿಕ್ಕಿರುವುದರಿಂದ ಈ ಬಾರಿ ಭಕ್ತರ ಸಂಖ್ಯೆ ಹಿಂದಿಗಿಂತಲೂ ಹೆಚ್ಚಾಗುವ ನಿರೀಕ್ಷೆ ಇದೆ. ಹೀಗಾಗಿ ದೇವಾಲಯದ ಎಲ್ಲಾ ಕಡೆ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದೆ.
ಯಾರಿಗೆ ಏನು ಪ್ರಾಬ್ಲಮ್ ಆಗದೆ ನಾವೆಲ್ಲ ಪ್ರಾಪರ್ ಆಗಿ ಕ್ಯೂ ಮೇಂಟೈನ್ ಮಾಡ್ತೀವಿ. ಪ್ರಾಪರ್ ಆಗಿ ಎಲ್ಲರಿಗೆ ದರ್ಶನ ಆಗಲಿ. ಮತ್ತೆ ಕೆಲವೊಂದು ಸಂದರ್ಭದಲ್ಲಿ ವಿ ಐ ಪಿ ಮೂವ್ಮೆಂಟ್ ಇರ್ತದೆ, ಆವಾಗ ಕೂಡ ನಾವು ಪ್ರಾಪರ್ ಆಗಿ ಕ್ಯೂ ಮೇಂಟೈನ್ ಇರಲಿ, ಅದೆಲ್ಲ ನಾವು ವ್ಯವಸ್ಥೆ ಮಾಡಿದ್ದೀವಿ.
ಹಾಸನಾಂಬೆಯಲ್ಲಿ ಕಳೆದ ವರ್ಷ ಗರ್ಭಗುಡಿಯಲ್ಲಿ ಬಾಗಿಲು ಮುಚ್ಚುವ ಮುನ್ನ ಹಚ್ಚಿಟ್ಟ ಹಣತೆ ಆರುವುದಿಲ್ಲ, ಹೂ ಬಾಡೋದಿಲ್ಲ, ಎಡೆ ಹಳಸೋದಿಲ್ಲ ಎಂಬ ಇತ್ಯಾದಿ ನಂಬಿಕೆ ಇದೆ. ಹೀಗೆ ಹಲವು ವಿಶೇಷತೆಗಳಿಂದ ಕೂಡಿದ ಹಾಸನದ ಅಧಿದೇವತೆ ಹಾಸನಾಂಬೆ ತಾಯಿಯ ದರ್ಶನಕ್ಕೆ ಭಕ್ತಾದಿಗಳು ಕಾತುರದಿಂದ ಕಾಯುತ್ತಿದ್ದಾರೆ. D M G Halli Ashok, news eighteen Kannada, Hassan.